ಇಲ್ಲಿ ನೋಡು ಮಂಜ, ಬರುವಂಥ ನೀರಲ್ಲಿ ಔಷಧಿಯ ಗುಣ ಇದೆ. ಎಲ್ಲ ಗಿಡ ಮೂಲಿಕೆಗಳ ನೀರು ಬರೋದ್ರಿಂದ ಇದರಲ್ಲಿ ಔಷಧಿಯ ಗುಣ ನೀರಲ್ಲಿದೆ.
ಲೇಡೀಸ್ ಅಂಡ್ ಜೆಂಟಲ್ ಗಾಯ್ಸ್, ನಮಸ್ಕಾರ. ನಾನು ಸುರೇಶ್ ಶೆಟ್ಟಿ, ನೀವು ನೋಡ್ತಾ ಇರೋದು ನಮಸ್ತೆ ಕೋಲಾರ. ಇವತ್ತು ನಾನು ನಿಮಗೆ Tirupati Tirumala ಕರ್ಕೊಂಡ್ಬಂದಿದ್ದೀನಿ. ಈ ತಿರುಮಲದಲ್ಲಿ ವಿಶೇಷವಾದ ಸ್ಥಳಗಳು ಒಂದಷ್ಟುಗಳಿದಾವೆ. ಪಾಪ ವಿನಾಶನಂ ಎಂಬ ಒಂದು ತೀರ್ಥ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ತಿರುಮಲದಲ್ಲಿ ಹಲವಾರು ತೀರ್ಥ ಸ್ಥಳಗಳಿದಾವೆ, ಆದ್ರೆ ಈಗ ನಾವುಗೆ ನೋಡಲು ಸಿಗುವಂತೂ ಮೂರಿದಾವೆ. ಒಂದು ಪಾಪ ವಿನಾಶನಂ, ಇನ್ನೊಂದು ಆಕಾಶಗಂಗಾ, ಮೂರನೆಯದು ಚಕ್ರತೀರ್ಥ ಅಂತ. ಈ ಮೂರಷ್ಟೇ ಈಗ ನಮ್ಗೆ ಕಾಣಲು ಸಿಗ್ತಿದ್ದಾವೆ. ಇನ್ನಷ್ಟು ತೀರ್ಥಸ್ಥಾನ ಸ್ಥಳಗಳಿದ್ದಾವೆ, ಅದನ್ನ ಈಗ ನಮಗೆ ಪ್ರವೇಶವಿಲ್ಲ ಅಲ್ಲಿಗೆ ಹೋಗ್ಲಿಕ್ಕೆ. ಯಾಕೆಂದ್ರೆ ಅವು ಕಾಡಿನಲ್ಲಿರುವುದಾದ್ರಿಂದ ಅವಕ್ಕೆ ಈಗ ನಿಷೇಧವಿದೆ. ವರ್ಷಕ್ಕೊಮ್ಮೆ ಒಂದೊಂದು ಕ್ಷೇತ್ರಕ್ಕೆ ಒಂದು ಪೂಜೆ ಇರುತ್ತೆ. ಆ ಸಮಯದಲ್ಲಿ ಅಲ್ಲಿಗೆ ಹೋಗ್ಲಿಕ್ಕೆ ಅವಕಾಶ ಇರುತ್ತೆ. ಅವಾಗ ನೀವು ಆ ಸಮಯನ ತಿಳ್ಕೊಂಡು ಆ ತಿಥಿಗೆ ನೀವು ಹೋದ್ರೆ ಆ ಸ್ಥಳ ಹೋಗಲು ಒಂದು ಅವಕಾಶ. ಈಗ ನಾವು papanashanam ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿನ ವಿಶೇಷ ಏನಂದ್ರೆ, ಸ್ಕಂದ ಪುರಾಣದಲ್ಲಿ ಹೇಳುವ ಪ್ರಕಾರ ಇಲ್ಲಿ 7 ಋಷಿಗಳು, ಸಪ್ತ ಋಷಿಗಳು ಇಲ್ಲಿ ತಪಸ್ಸನ್ನು ಮಾಡಿದರು ಅಂತ ಹೇಳ್ತಾರೆ. ತಪಸ್ಸನ್ನು ಮಾಡಿ ಅವರ ತಪಸ್ಸಿನ ಫಲವನ್ನ ಇಲ್ಲಿ ಅದರಿಂದ ಇದು ತುಂಬಾ ವಿಶೇಷವಾದ ಸ್ಥಳ.
ಧಾರೆ ಎಳೆದಿದ್ದಾರೆ.
ಎರಡನೆಯದು ಶ್ರೀವಾರಿಗೆ, ಶ್ರೀ ಶ್ರೀನಿವಾಸನಿಗೆ ಮದುವೆಯ ಸಮಯದಲ್ಲಿ ಅಡಿಗೆಯನ್ನ ಇಲ್ಲೇ ಮಾಡಿದರು ಅಂತ ಹೇಳ್ತಾರೆ. ಮೂರನೆಯದು, ಇಲ್ಲಿ ಅಗ್ನಿದೇವತನು ಸ್ವಯಂ ಶ್ರೀವಾರಿಗೆ ಅಡಿಗೆ ಮಾಡುವ ಸಮಯದಲ್ಲಿ ಪ್ರಜ್ವಲಿಸಿದನಂತೆ, ತಾನು ಬೆಂಕಿಯಾಗಿ ಇಲ್ಲಿ ಉರಿದಿದ್ದ.
ಆ ಪವಿತ್ರ ಸ್ಥಳವೇ ಇದು. ಅದರಿಂದ ಇದಕ್ಕೆ ಮಹತ್ವ ಜಾಸ್ತಿ.
ಯಾರು ಏನನ್ನ ಹೇಳಿ, ನಾನೇನ್ ಹೇಳ್ತೀನಿ ಅಂದ್ರೆ ನಿಮ್ಗೆ ಒಂದ್ ಮಾತಿದೆ ನಿಮ್ಗೆ ಹೇಳ್ಬೇಕಾಗಿರೋದು. ಈಗ ನೋಡಿ, ನೀವು ಈ ಕಡೆ ಎಡಭಾಗಕ್ಕೆ ನೋಡ್ತಾ ಇದ್ದೀರಲ್ಲ, ಇದು ಡ್ಯಾಮು. ಇಲ್ಲಿಂದನೇ ಪೂರ್ತಿ Tirupati ಗೆ ಬೇಕಾಗಿರುವ ನೀರನ್ನ ಸರಬರಾಜು ಮಾಡ್ತಾರೆ. ಈಗ ನಾನ್ ನಿಮ್ಗೆ ಏನ್ ಹೇಳ್ತೀನಿ ಅಂದ್ರೆ, ಈ ನೀರಿದೆಯಲ್ಲ, ಇದು ತುಂಬಾನೇ ಚೆನ್ನಾಗಿದೆ. ಔಷಧಿಯ ಗುಣ ಹೊಂದಿರುವಂತ ನೀರಿದು. ಇಲ್ಲಿ ಬಂದಾಗ ಸ್ನಾನ ಮಾಡಲೇಬೇಕು. ಏನಂದ್ರೆ ಕೆಲವರಿಗೆ ಗೊಂದಲ ಇರುತ್ತೆ, Tirupati ದರ್ಶನ ಮಾಡ್ಕೊಂಡು ಅಂದ್ರೆ ಶ್ರೀ ವೆಂಕಟರಮಣ ಸ್ವಾಮಿಯ ದರ್ಶನ ಮಾಡಿ ಇಲ್ಲಿ ಸ್ನಾನ ಮಾಡ್ಬೇಕಾ, ಅಥವಾ ಇಲ್ಲಿಂದ ಸ್ನಾನ ಮಾಡಿ ವೆಂಕಟರಮಣ ಸ್ವಾಮಿ ದರ್ಶನ ಪಡಿಬೇಕಂತ. ಸ್ಕಂದ ಪುರಾಣದಲ್ಲಿ ಏನಿದೆ ಅಂದ್ರೆ, ನೀವು ಇಲ್ಲಿ ಬಂದು ಸ್ನಾನ ಮಾಡಿ ನಂತರ ಹೋಗಿ ನೀವು ದೇವರ ದರ್ಶನ ಮಾಡಿದ್ರೆ
ನಿಮಗೆ ಅಧಿಕ ಫಲ ದೊರೆಯುತ್ತೆ
ಅಂತೇಳಿ ಸ್ಕಂದ ಪುರಾಣದಲ್ಲಿ ಇದೆ ಅಂತ ಕೆಲವರು ಹೇಳ್ತಾರೆ. ಇಲ್ಲಿ 2 ದೇವಾಲಯಗಳು ಸಹ ಇದಾವೆ. ಆಂಜನೇಯ ಸ್ವಾಮಿ ದೇವಾಲಯ ಮತ್ತು ವಿಷ್ಣು ಗಂಗಾ ದೇವಾಲಯ ಅಂತೇಳಿ ಎದುರುಗಡೆಗೆ ನಾನು ನಿಮ್ಗೆ ತೋರಿಸ್ತೀನಿ. ಆ ದೇವಾಲಯ ತುಂಬಾ ಅದ್ಭುತವಾಗಿದೆ. ಅಲ್ಲಿ ಹೋಗಿ ಅರ್ಚನೆ ಮಾಡಿಸ್ಕೊಂಡ್ರೆ ನಿಮಗೆ ಒಂದಷ್ಟು ಪಾಪಗಳೆಲ್ಲ ನಾಶ ಆಗಿ ನಿಮಗೆ ಪುಣ್ಯ ಲಭಿಸುತ್ತದೆ. ಈ ನೀರು ಎಷ್ಟು ಚೆನ್ನಾಗಿದೆ ಅಂದ್ರೆ ಮಖದ ಕಾಂತಿಯನ್ನು ಹೊಳೆಯುವಂತೆ ಮಾಡುತ್ತೆ, ಪವಿತ್ರ ಮಾಡಿಬಿಡುತ್ತೆ ನಮ್ಮನ್ನ.
ತಿರುಮಲದಲ್ಲಂತೂ ಪ್ರತಿಯೊಂದು ಜಾಗನೂ ಪವಿತ್ರನೇ. ಆದ್ದರಿಂದ ಇಲ್ಲಿ ಬಂದಂಥ ಸ್ಥಳದಲ್ಲಿ ಈ ನೀರಲ್ಲಿ ಸೋಪ್ ಹಾಕಿ ಸ್ನಾನ ಮಾಡಬೇಡಿ, ಆ ನೀರಿಂದನೇ ಸ್ನಾನ ಮಾಡಿ. ನಿಮ್ಮ ಮುಖದಲ್ಲಿ ಕಾಂತಿ, ಗ್ಲೋ ತುಂಬ ಚೆನ್ನಾಗಿ ಬರುತ್ತೆ. ಈ ನೀರು ಬರ್ತೈತಲ್ಲ papanashanam ನೀರಲ್ಲಿ, ನಾವು ಸ್ನಾನ ಮಾಡಿದ ತಕ್ಷಣ ನಮ್ಮ ಮುಖದಲ್ಲಿ ಒಂದು ಗ್ಲೋ ಬಂದ್ಬಿಡುತ್ತೆ, ಸ್ವಲ್ಪ ಬೆಳ್ಳಗಾಗ್ಬಿಡ್ತೀವಿ. ನೋಡಿ, ನಮ್ಮ ಪಿಳ್ಮರಿ ಸ್ವಲ್ಪ ಬೆಳ್ಳಗಾಗ್ಬಿಟ್ಟಿದ್ದಾನೆ, ನಾನು ಸ್ವಲ್ಪ ಬೆಳ್ಳಗೆ ಆಗಿದ್ದೀನ ಇಲ್ಲ, ಸ್ವಲ್ಪ ಬೆಳ್ಳಗಾಗಿದ್ದೀನ ಇಲ್ಲ, ನಾನು ಮೊದಲಿಗಿಂತ ಸ್ವಲ್ಪ ಬೆಳ್ಳಗಾಗಿದ್ದೀನಿ, ಸ್ವಲ್ಪ ಬೆಳ್ಳಗಾಗಿದ್ದೀನಿ.
ಹ್ಮ್. ಒಂದ್ ಸ್ವಲ್ಪ ಅಷ್ಟೇ.
ಅದರಿಂದ papanashanam ಬಂದಾಗ ಸ್ನಾನ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೆಯಬೇಡಿ. ಇದು ಈ ನೀರು ಏನು ಇದೆಯಲ್ಲ, ಇದು ನದಿ ನೀರು. ನದಿ ನೀರನ್ನು ಶೇಖರಣೆ ಮಾಡಿ ಇಲ್ಲಿ ಇಟ್ಕೊಂಡು ಇಲ್ಲಿ ಬಿಡ್ತಾರೆ. ಈ ನೀರು ಬೆಟ್ಟದಿಂದ ಬರುವಂಥ ನೀರಲ್ಲಿ ಔಷಧಿಯ ಗುಣ ಇದೆ. ಎಲ್ಲ ಗಿಡ ಮೂಲಿಕೆಗಳ ನೀರು ಬರೋದ್ರಿಂದ ಇದರಲ್ಲಿ ಔಷಧಿಯ ಗುಣ ನೀರಲ್ಲಿದೆ. ಸ್ನಾನ ಮಾಡಿ, ನಿಮ್ಮ ಮುಖದಲ್ಲಿ ಗ್ಲೋ ಚೆನ್ನಾಗಿ ಬರುತ್ತೆ, ಫ್ರೆಶ್ ಆಗಿ ಕಾಣಿಸುತ್ತೆ ನಿಮ್ಮ ಮುಖಗ. ಈಗೇನೋ ದೇವಸ್ಥಾನಕ್ಕೆ ಹೋಗ್ಬೇಕು, ದೇವಸ್ಥಾನದ ಹತ್ರ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಈಗಲೇ ನೀಟಾಗಿ ಬರ್ತಾಯಿತ್ತು ನೀರು, ಇವಾಗ ಮಣ್ಣೀರು ಬರ್ತಾಯಿದೆ. ಏನಾಯ್ತು ಏನೋ ಗೊತ್ತಿಲ್ಲ ಈ ನೀರಿಗೆ. ಈ ನೀರಲ್ಲಿ ಮಣ್ಣು ಮಣ್ಣಾಗಿ ಬರ್ತಾಯಿದೆ ನೀರು. ಆವಾಗಲೇ ಚೆನ್ನಾಗಿ ಬರ್ತಾಯಿತ್ತು, ಶುದ್ಧವಾಗಿತ್ತು ನೀರು. ಇವಾಗ ಯಾಕೆ ಹಿಂಗಾಗಿದೆ? ಸ್ಲೋಲಿ ಸ್ಲೋಲಿ ಸರಿ ಹೋಗ್ಬೋದೇನೋ. ಸ್ನಾನ ಮಾಡಿ ಈ ಕಡೆ ಬಟ್ಟೆಗಳನ್ನು ಬದಲಾಯಿಸ್ಕೊತಾ ಇದ್ದಾರೆ. ಚಿನ್ಮರಿ ಅಂತಲೂ ತುಂಬಾ ಎಕ್ಸೈಟ್ ಆಗಿದ್ದ, ನಾನು ಇಲ್ಲಿ ಸ್ನಾನ ಮಾಡಬೇಕು ತಣ್ಣೀರು ಅಂತ. ನಿನ್ನ ಆಸೆ ನೀ ತೀರ್ತಪ್ಪ? ತೀರ್ಥ ಇಲ್ಲ ನಿನ್ನ ಆಸೆ?
ಇನ್ನ ತೀರಿಲ್ಲ.
ಇನ್ನೂ ಹೇಗೆ ತೀರಿಲ್ಲ? ಕೊನೇರಿಲ್ಲ ಆಡ್ಬೇಕಾ? ಗಂಗಮ್ಮ ದೇವಿ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು ನೀವು.
ಯಾವಲ್ಲಪ್ಪ?
ಬಸವನುಳ್ಳ ಇಲ್ಲಿ ನೋಡು ಮುಂಜಾ.
ನಮ್ಮದು ಸ್ನಾನ ಪೂಜೆ ಎಲ್ಲ ಆಯಿತು. ಈ ಅಳಿಲು ನೋಡಿ ತುಂಬಾ ಖುಷಿ ಪಟ್ವಿ, ತುಂಬ ಚೆನ್ನಾಗಿತ್ತು ಅಳಿಲು. ಇಲ್ಲಿಂದ ನಾವು ಹೊರಟಿರೋದು ಆಕಾಶಗಂಗಕ್ಕೆ. ಆಕಾಶಗಂಗಾ ಮತ್ತು ಪಾಪವಿನಾಶನಂ ಇವೆರಡು ಹತ್ತತ್ರನೇ ಇದೆ, ಸುಮಾರು ಒಂದು 5 ನಿಮಿಷ ಅಷ್ಟು ದೂರದಲ್ಲೇ ಇದೆ. ಆಕಾಶಗಂಗಾ ಬಗ್ಗೆ ನಾವು ಮಾತಾಡೋದಾದ್ರೆ, ಶ್ರೀವಾರಿಯ ಸ್ನಾನ ಮಾಡಿಸೋಕೆ ಆಕಾಶಗಂಗೆಯಿಂದನ ಜಲ ತಗೊಂಡೋಗ್ತಾರೆ. ಈ ಪರ್ವತದಲ್ಲಿ ಅಂಜನಾದ್ರಿ ತಪಸ್ಸು ಮಾಡುತ್ತಿದ್ದಳು, ಹನುಮಂತನು ಅಲ್ಲೇ ಹುಟ್ಟಿದ ಎಂದು ಸ್ಕಂದ ಪುರಾಣ ಹೇಳುತ್ತಂತೆ. ಬನ್ನಿ, ಈ ಸುಂದರ ಪರಿಸರವಾದ ವಾತಾವರಣ ನೋಡ್ಕೊಳ್ಳುತ್ತಾ ಆಕಾಶಗಂಗೆಯ ದರ್ಶನ ಪಡೆದು ಸ್ವಲ್ಪ ಅಲ್ಲಿನ ಜಲವನ್ನು ಕುಡಿದು ಬರೋಣ. ಯಾಕೆಂದ್ರೆ ನಾವು ಯಾವುದೇ ಸ್ಥಳಕ್ಕೆ ಹೋದ್ರೂ ಆ ಸ್ಥಳದ ಮಹಿಮೆ ತಿಳಿದುಕೊಂಡಿರ್ಬೇಕು, ಆ ಸ್ಥಳದ ವಿಶೇಷಗಳನ್ನ ತಿಳಿದುಕೊಂಡು ಆ ಸ್ಥಳವನ್ನ ನೋಡಕ್ ಹೋದಾಗ ನಮಗೆ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಯಾಕೆಂದ್ರೆ ಆ ಸ್ಥಳದ ಮಹಿಮೆ ನಮ್ಗೆ ಗೊತ್ತಿರುತ್ತೆ, ಅದರ ಚರಿತ್ರೆ ಗೊತ್ತಿದ್ದಾಗ ಅದನ್ನ ನೋಡಲು ಮತ್ತಷ್ಟು ನಮ್ಗೆ ಉತ್ಸಾಹ ಸಿಗುತ್ತೆ. Tirupati ಗೆ ಬರುವ ನಾವೆಲ್ಲರೂ ಏನ್ ಮಾಡ್ತೀವಿ, ಬಸ್ಸಲ್ಲೋ ಕಾರಲ್ಲೋ ಏನೋ ಒಂದು ರೀತಿಯಾಗಿ ಬರ್ತೀವಿ, ತಿಮ್ಮಪ್ಪನ ದರ್ಶನ ಪಡಿತೀವಿ, ಊಟ ಮಾಡ್ತೀವಿ, ಲಡ್ಡು ತಗೊಂಡು ಹೊರಟೋಗ್ತೀವಿ.
ಆಕಾಶಗಂಗಾಯ ನಮಃ. ಶೇಷಂ ಗೋವಿಂದ ಗೋವಿಂದ ಶೇಷ
ಆದ್ರೆ ಬೆಟ್ಟದ ಮೇಲೆ ಹಲವಾರು ಪುಣ್ಯಕ್ಷೇತ್ರಗಳಿದ್ದಾವೆ. ಆ ಕ್ಷೇತ್ರಗಳನ್ನ ಭೇಟಿ ಕೊಡಬೇಕು. ಅಲ್ಲಿನ ಮಹಿಮೆ ತಿಳ್ಕೊಂಡ್ರೆ ನಮಗೆ ಆ ಕ್ಷೇತ್ರದ ಮಹಿಮೆಯಿಂದ ನಮಗೆ ಒಳ್ಳೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ, ಪಾಸಿಟಿವ್ ವೈಬ್ರೇಷನ್ ಇರುತ್ತೆ.
ಹಾಂ, ಹಸಿ ಕಡಿಮೆ.
ಏನ್ ಗೊತ್ತಾ, ಜಾಸ್ತಿ ಜನ ಸೇರಿ ದೇವರನ್ನ ಪ್ರಾರ್ಥನೆ ಮಾಡುವಾಗ ಆ ತರಂಗಗಳಿದಾವಲ್ಲ, ಆ ಭಕ್ತಿಯ ತರಂಗಗಳು ತುಂಬಾ ಪ್ರಭಾವಿಶಾಲಿಯಾಗಿ ನಮ್ಮ ಮೇಲೆ ಒಳ್ಳೆ ವೈಬ್ರೇಷನ್ನ ಬೀರುತ್ತೆ.
ಹೌದಾ? ಶ್ರೀ ಅಂಜನಾದ್ರಿ ಪರ್ವತ, ಇಲ್ಲಿ ಆಕಾಶಗಂಗಾ ಇದ್ದಾಳೆ. ಪರ್ವತದಿಂದ ನೀರು ಕೆಳಗಡೆ ಬರ್ತಾ ಇದೆ. ಇದು ಗಂಗೆಯಪ್ಪ, ಪಾತ ಆಕಾಶ ಗಂಗೆ ಅವಳು. ಕುಡೀರಪ್ಪ, ಒಳ್ಳೇದು ಈ ನೀರು, ಒಳ್ಳೇದು, ತುಂಬ ಒಳ್ಳೇದು ಈ ನೀರು. ಕುಡಿ, ಏನು ಕುಡಿದ್ರ ಕುಡಿ ಕುಡಿ, ಆಕಾಶ ಗಂಗಾ ನೀರು ಕುಡಿ.
ವೀಕ್ಷಕರೇ, ಈ ವಿಡಿಯೋದಲ್ಲಿ ಎರಡು ತೀರ್ಥ ಸ್ಥಳಗಳ ಬಗ್ಗೆ ತಿಳ್ಕೊಂಡಿದ್ದೀರಿ, ಪಾಪ ವಿನಾಶನಂ, ಆಕಾಶ ಗಂಗೆ ಬಗ್ಗೆ. ಇನ್ನೊಂದೆರಡು ಸ್ಥಳಗಳು ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಶಿಲಾತೋರಣ, ಮತ್ತೊಂದು ಚಕ್ರತೀರ್ಥ ಅಂತ ಅದ್ಭುತವಾದ ಸ್ಥಳಗಳು ಎರಡಿದ್ದಾವೆ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಅದುವರೆಗೂ ನಿಮಗೆಲ್ಲ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರಗಳು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಂ ನಮೋ ವೆಂಕಟೇಶಾಯ, ಓಂ ನಮೋ ಶ್ರೀನಿವಾಸಾಯ ನಮಃ.